ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ನಾಲ್ಕು ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎರಡು ನ್ಯೂಸ್ಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಕೂಡ ಆಗ್ಬೋದು. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ನ್ಯೂಸ್ ಅನ್ನು ನೋಡೋದಾದ್ರೆ, ನಾನು ಭಾನುವಾರದ ವಿಡಿಯೋದಲ್ಲಿ E C B interest rate decision ಇರೋ ಬಗ್ಗೆ ಕವರ್ ಮಾಡಿದ್ದೆ. ಸೊ ಫೈನಲಿ ಇವತ್ತು ಔಟ್ಕಮ್ ಬಂದಿದೆ, ನೋಡಬಹುದು. E C B keeps repo rates on hold, leaves option open for September. ಅಂದ್ರೆ ಯಾವುದೇ ರೀತಿಯ ಚೇಂಜಸ್ ಅನ್ನ ಮಾಡಿಲ್ಲ. ಫೋರ್ ಪಾಯಿಂಟ್ ಟೂ ಫೈವ್ ಏನಿತ್ತು ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಜೊತೆಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅನ್ನು ಕೂಡ ಅವರು ಶೇರ್ ಮಾಡಿದ್ದಾರೆ. ಏನಂದ್ರೆ, ಇನ್ಫ್ಲೇಷನ್ ಬಗ್ಗೆ ಬರ್ತಿರುವಂತಹ ಸುದ್ದಿಗಳು ಅಷ್ಟೇನು ಪಾಸಿಟಿವ್ ಇಲ್ಲ ಅನ್ನುವಂತ ಒಂದು ಕಾಶಿಯಸ್ ನೋಟ್ ಅನ್ನು ಕೂಡ ಕೊಟ್ಟಿದ್ದಾರೆ ತಮ್ಮ ಮೀಟಿಂಗ್ ನ ನಂತರ ಮೀಡಿಯಾಗೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತವೆ ಅಂತ. ಮೊದಲನೇ ನ್ಯೂಸ್ ಇದು. ಎರಡನೇ ನ್ಯೂಸ್ಗೆ ಬರೋದಾದ್ರೆ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ July thirty first income tax filing ಗೆ ಲಾಸ್ಟ್ ಡೇಟ್ ಇದೆ. ಸೊ ತುಂಬಾ ಜನ ಈಗ ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ನೋಡಬಹುದು, "No tax rebate for those who have short term capital gain, says income tax portal." So ಒಂದ್ ಸ್ವಲ್ಪ ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಈ ಮುಂಚೆ ಇದರಲ್ಲಿ ರಿಬೇಟ್ ಸಿಗ್ತಾ ಇತ್ತು up to twenty five thousand ವರೆಗೂ, especially capit short term capital gain ಅಲ್ಲಿ. ಆದ್ರೆ ಈಗ ಅದಿಲ್ಲ ಅಂತ ಹೇಳ್ತಿದೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಜುಲೈ ಫಿಫ್ತ್ ಒಳಗಡೆ ಯಾರೆಲ್ಲ ಪೇ ಮಾಡಿದಾರೋ ಅವರೆಲ್ಲರಿಗೂ ಕೂಡ ಈ ರಿಬೇಟ್ ಸಿಕ್ಕಿದೆ. ಸೊ ಇಲ್ಲೇ ನೋಡಬಹುದು, "While the old utility of income tax filing permitted the claim of rupees twenty five thousand worth of rebate, the altered utility updated on July five twenty twenty four declines it without any amendment in the Income Tax Act nineteen sixty one." ಸ್ವಲ್ಪ ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕೆ ಈ ರೀತಿ ಆಗಿದೆ ಅಂತ ಗೊತ್ತಿಲ್ಲ. ಏನಾದ್ರು ಟೆಕ್ನಿಕಲ್ ಎರರ್ ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆ ರೀತಿ ಮಾಡಿದ್ಯಾ ಅಂತ. ಸೊ ಈಗ ಪ್ರಯತ್ನ ಪಡ್ತಿರೋರಿಗೆ ಈ ಟ್ಯಾಕ್ಸ್ ರಿಬೇಟ್ ಸಿಗ್ತಿಲ್ಲ. ಅದರಲ್ಲಿ ಎಸ್ಪೆಷಲಿ ಯಾರಿಗಿದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇಯರ್ಲಿ ಯಾರ ಇನ್ಕಮ್ ಸೆವೆನ್ ಲ್ಯಾಕ್ ಗಿಂತ ಒಳಗಡೆ ಇದೆಯೋ ಅಂತವ್ರಿಗೆ ಇದು ಬೆನಿಫಿಟ್ ಅನ್ನ ತರುವಂತದ್ದು. ಇಪ್ಪತ್ತೈದು ಸಾವಿರದವರೆಗೂ ಟ್ಯಾಕ್ಸ್ ರಿಬೇಟ್ ಇರುವಂತದ್ದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಅಮೌಂಟ್ ಕಡಿಮೆ ಇನ್ಕಮ್ ಇರೋರಿಗೆ. ಬಟ್ ಅದಕ್ಕೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಪೇ ಮಾಡಬೇಕಾಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ. ಬಟ್ ನೋಡೋಣ, ನಾಳೆ ನಾಡಿದ್ರಲ್ಲಿ ಏನಾದ್ರೂ ಇದನ್ನ ಚೇಂಜಸ್ ಮಾಡ್ತಾರಂತ. ಯಾಕಂದ್ರೆ ವಿತೌಟ್ ಎನಿ ಅಮೆಂಡ್ಮೆಂಟ್ ಇದು ಆಗಿರೋದು. ಜೊತೆಗೆ ಯಾರೆಲ್ಲ ಜುಲೈ ಐದರೊಳಗಡೆ ಟ್ಯಾಕ್ಸ್ ಫೈಲಿಂಗ್ ಅನ್ನ ಮಾಡಿದ್ರು ಅವ್ರಿಗೆಲ್ರಿಗೂ ಕೂಡ ಈ ರಿಬೇಟ್ ಸಿಕ್ಕಿದೆ. ಸೊ ನೋಡೋಣ ಏನಾದ್ರೂ ಅಪ್ಡೇಟ್ಗಳು ಬರ್ತಾವಂತ. ನೆಕ್ಸ್ಟ್ ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, TATA TECHNOLOGIES ಇವತ್ತು ಕಂಪನಿಯ ರಿಸಲ್ಟ್ ಇತ್ತು. ಸೊ ರಿಸಲ್ಟ್ ಯಾವ ರೀತಿ ಬಂದಿದೆ ಅನ್ನೋದನ್ನ ನೋಡೋಣ. ಯಾಕಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ಸೊ ಹಾಗಾಗಿ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ನಾಳೆ ಇದರ ರಿಯಾಕ್ಷನ್ ಇರುತ್ತೆ. ರಿಸಲ್ಟ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ ಸ್ಕ್ರೀನರ್ ಅಲ್ಲಿ. ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ಅಲ್ಲಿ ಇಯರ್ಲಿ ನೋಡಿದ್ರೆ ಪರ್ಫಾರ್ಮೆನ್ಸ್ ಅನ್ನ ಒನ್ ಪರ್ಸೆಂಟ್ ಅಪ್ ಆಗಿದೆ. ಸಾವಿರದ ಇನ್ನೂರ ಐವತ್ತೆಂಟರಿಂದ ಸಾವಿರದ ಇನ್ನೂರ ಅರವತ್ತೊಂಬತ್ತಕ್ಕೆ ಹೋಗಿದೆ. ಕ್ವಾರ್ಟರ್ಲಿ ಚೆಕ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಅಲ್ಲಿ ಸಾವಿರದ ಮುನ್ನೂರ ಒಂದರಿಂದ ಸಾವಿರದ ಇನ್ನೂರ ಅರವತ್ತೊಂಬತ್ತಕ್ಕೆ ಇಳಿದಿದೆ ಕಂಪನಿಯ ಸೇಲ್ಸ್. ನಂತರ ಎಬಿಟ್ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ, ಇಯರ್ಲಿ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಇದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಡೌನ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ TATA TECHNOLOGIES ಕೊಟ್ಟಿಲ್ಲ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. As a long term perspective ಅಲ್ಲಿ ನೋಡಿದ್ರೆ ಖಂಡಿತ ಕಂಪನಿಯ ನಂಬರ್ಸ್ ಓಕೆ ಅಂತಾನೆ ಹೇಳ್ಬೋದು. ಬಟ್ ಗ್ರೋತ್ ಇದ್ದಾಗ ಖಂಡಿತ ಅದನ್ನ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡುತ್ತೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಬಿಸ್ನೆಸ್ ಅಲ್ಲಿ. ಹಾಗೆ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಿಸ್ಟ್ ಆದಾಗಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ ಸ್ಟಾಕ್ ಅಲ್ಲಿ. ನೋಡಬಹುದು, ಹದಿನೇಳು ಪರ್ಸೆಂಟ್ ಡೌನ್ ಆಗಿದೆ ಲಿಸ್ಟ್ ಆದ ನಂತರ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಂತ. ಸೊ ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ Infosys. Infosys ನ ರಿಸಲ್ಟ್ ಕೂಡ ಇವತ್ತಿತ್ತು, ಅದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಈ ರಿಯಾಕ್ಷನ್ ಏನಿದೆ ಟೂ ಪಾಯಿಂಟ್ ಟೂ ಪರ್ಸೆಂಟ್, ಇದು ರಿಸಲ್ಟ್ ಗೆ ಬಂದಿರುವಂತ ರಿಯಾಕ್ಷನ್ ಅಲ್ಲ. ಓವರ್ ಆಲ್ I T sector ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದರ ಇಂಪ್ಯಾಕ್ಟ್ Infosys ಮೇಲೂ ಬಿದ್ದಿದೆ ಅಂತ ಹೇಳ್ಬೋದು. ರಿಸಲ್ಟ್ ಬಂದಿದೆ, ರಿಸಲ್ಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ಗೆಳೆಯರೆ ನೋಡಬಹುದು, ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಫೋರ್ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ ರೆವಿನ್ಯೂ. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮೂವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರಿಂದ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೈದಕ್ಕೆ ಕಂಪನಿಯ ರೆವಿನ್ಯೂ ಬೆಳವಣಿಗೆ ಆಗಿದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Year on year and quarter on quarter ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಏಳು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಆರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕಕ್ಕೆ ಇಳಿದಿದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ I T sector ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ಯಾ ಇಲ್ವಾ, ಇದು ಇಂಪಾರ್ಟೆಂಟ್ ಆಗುತ್ತೆ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ನಮಗೆ ನೋಡ್ಲಿಕ್ಕೆ ಸಿಗೋಕೆ. ಅದನ್ನ ನೀವು ಇಲ್ಲಿ ನೋಡಬಹುದು. Infosys Q one results F Y twenty five revenue growth guidance raised to three point four percent, net profit beats estimate. ಇದು ತುಂಬಾನೇ ಇಂಪಾರ್ಟೆಂಟ್. ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ ಕಂಪನಿಯ ನೆಟ್ ಪ್ರಾಫಿಟ್. ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಗೈಡೆನ್ಸ್ ಅನ್ನ ರೈಸ್ ಮಾಡಿರೋದು. ನಿಮಗೆ ಗೊತ್ತಿದೆ ಟಿ ಸಿ ಎಸ್ ಗೈಡೆನ್ಸ್ ಅನ್ನ ರೈಸ್ ಮಾಡಿರ್ಲಿಲ್ಲ. ಏನೋ ಈ ಹಿಂದಿನ ಕ್ವಾರ್ಟರ್ಲಿ ಗೈಡೆನ್ಸ್ ಕೊಟ್ಟಿತ್ತು, ಅದೇ ಗೈಡೆನ್ಸ್ ಅನ್ನ ಕಂಟಿನ್ಯೂ ಮಾಡಿತ್ತು. ಬಟ್ Infosys ಅದನ್ನ ರೈಸ್ ಮಾಡಿದ್ದಾರೆ. ಈ ಹಿಂದಿನ guidance one to three percent ಇತ್ತು, ಅದನ್ನ ತ್ರೀ ಟು ಫೋರ್ ಪರ್ಸೆಂಟ್ ಮಾಡಿದ್ದಾರೆ. ಸೊ ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಕಂಪನಿ ಗ್ರೋತ್ ಬಗ್ಗೆ ಕಾನ್ಫಿಡೆಂಟ್ ಆಗಿದೆ ಕ್ಯೂ ಟೂ ನಲ್ಲಿ, ಹಾಗಾಗಿನೇ ರೆವಿನ್ಯೂ ಗೈಡೆನ್ಸ್ ಅನ್ನ ರೈಸ್ ಮಾಡಿದ್ದಾರೆ. ಸೊ ತುಂಬಾ ಒಳ್ಳೆ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು Infosys ನಂಬರ್ಸ್ ಅಲ್ಲಿ. ಸೊ ನೀವಿಲ್ಲೇ ನೋಡಬಹುದು, guidance one one to three percent ಇತ್ತು, ಸೊ ಅದನ್ನ ಈಗ ತ್ರೀ ಟು ಫೋರ್ ಪರ್ಸೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಬಹುದು ಎಸ್ಟಿಮೇಷನ್ಸ್ ಬಗ್ಗೆ Moneycontrol poll of ten brokerages had estimated Infosys fiscal first quarter net profit rise five point one percent on year to rupees six two four eight crore and revenue two point four percent to thirty eight eight fifty crore. ಅಂದ್ರೆ ಎಸ್ಟಿಮೇಷನ್ಸ್ ಇದ್ದಿದ್ದು ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತು ಕೋಟಿ, ಬಂದಿದ್ದು ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೈದು ಕೋಟಿ. ಸೊ ನೆಟ್ ಪ್ರಾಫಿಟ್ ಆರ್ ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ಆರ್ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಸೊ ಎರಡು ಕೂಡ ಬೀಟ್ ಮಾಡಿದೆ, ರೆವಿನ್ಯೂ ಕೂಡ ಹಾಗೆ ನೆಟ್ ಪ್ರಾಫಿಟ್ ಕೂಡ. ನಂತರ ಗೈಡೆನ್ಸ್ ಕೂಡ ರೈಸ್ ಮಾಡಿರೋದು ಬಿಗ್ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುವಂತ ಚಾನ್ಸಸ್ ಇದೆ Infosys share ಅಲ್ಲಿ ನಾಳೆ. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಆದ್ರೆ Infosys ನಿಮಗೆ ಗೊತ್ತಿರೋ ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಲಿಸ್ಟ್ ಆಗಿದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಈಗಾಗಲೇ ಓಪನ್ ಆಗಿದೆ ಮಾರ್ಕೆಟ್. ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡಬಹುದು. Infosys ಅಲ್ಲಿ seven point six percent up performance ಕಂಡು ಬಂದಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, seven point six percent. So ಮಾರ್ಕೆಟ್ ತುಂಬಾ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ಈಗ ತಾನೇ ಓಪನ್ ಆಗಿದೆ ಮಾರ್ಕೆಟ್. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಹೇಗಿದ್ರು ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಜೊತೆಗೆ ಅದ್ರ ಮೇಲೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನೋಡೋಣ, ಆಸ್ ಆಫ್ now ಖಂಡಿತ ತುಂಬಾ ಒಳ್ಳೆ ರಿಯಾಕ್ಷನ್ Infosys ಎ ಡಿ ಆರ್ ಅಲ್ಲಿ ಕಂಡು ಬಂದಿದೆ. ವಿಪ್ರೋ ಕೂಡ ಭರ್ಜರಿ ಜಂಪ್ ಆಗಿದೆ ನೋಡಬಹುದು. ಯಾಕಂದ್ರೆ Infosys ನ ಇಂಪ್ಯಾಕ್ಟ್ ವಿಪ್ರೋ ಮೇಲೂ ಕೂಡ ಬಿದ್ದಿದೆ. ಹಾಗಾಗಿ ತ್ರೀ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಓವರ್ ಆಲ್ Infosys numbers ಗೆ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡಿದೆ, ಎಸ್ಪೆಷಲಿ ಎ ಡಿ ಆರ್ ಅಲ್ಲಿ. ನೋಡೋಣ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ತುಂಬಾನೇ ಡೌನ್ ಆಗಿತ್ತು, ನಂತರ ಈಗ ರಿಕವರ್ ಆಗ್ತಾ ಇದೆ ಸ್ಲೋ ಆಗಿ. ಒನ್ ಇಯರ್ ಅಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್. ಹಾಗೆ ಈಗಲೂ ಕೂಡ ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರ ಹೈಯನ್ನು ಬೀಟ್ ಮಾಡೋಕ್ಕಾಗಿಲ್ಲ, ಡೌನ್ ಅಲ್ಲೇ ಇದೆ. ಬಟ್ ಬೀಟ್ ಮಾಡೋ ಲಕ್ಷಣಗಳಂತೂ ಕಾಣ್ತಾ ಇದೆ ಸೂನರ್ ಆರ್ ಲೇಟರ್. ಯಾಕಂದ್ರೆ ರೇಟ್ ಕಟ್ಸ್ ಬಗ್ಗೆ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಇದೇನಾದ್ರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ರೆ ಖಂಡಿತ ಬೀಟ್ ಮಾಡಬಹುದು. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಕಂಪನಿಯ ರಿಸಲ್ಟ್ಗೆ ನಮ್ಮ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ನಂತರ ಎಲ್ ಟಿ ಟಿ ಎಸ್ ಇದರ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಸೊ ಗೆಳೆಯರೆ ನೋಡಬಹುದು ರಿಸಲ್ಟ್ ಅನ್ನ. ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಟೂ ಜೀರೋ ಫೋರ್ ಫೋರ್ ಇಂದ ಟೂ ಟೂ ಫೋರ್ ಸಿಕ್ಸ್ ಗೆ ಹೋಗಿದೆ sales, but quarterly down performance ಇದೆ. ನಂತರ ಎಬಿಟ್ ಅಲ್ಲೂ ಕೂಡ ಇಯರ್ಲಿ ಚೆನ್ನಾಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಲ್ ಟಿ ಟಿ ಎಸ್ ನ ರಿಸಲ್ಟ್ ಈ ರೀತಿ ಇದೆ. ನೋಡೋಣ ಇದರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ. ಜೊತೆಗೆ ಎಲ್ ಟಿ ಟಿ ಎಸ್ ನ ಎಸ್ಟಿಮೇಷನ್ಸ್ ಏನಾದರೂ ಇತ್ತ ಅಂತ ನೋಡೋದಾದ್ರೆ ನೋಡಬಹುದು, ಮಿಸ್ಸಸ್ ಎಕ್ಸ್ಪೆಕ್ಟೇಷನ್ ಅಂದ್ರೆ ಎಸ್ಟಿಮೇಷನ್ ಅನ್ನ ಬೀಟ್ ಮಾಡಕ್ ಆಗಿಲ್ಲ ಎಲ್ ಟಿ ಟಿ ಎಸ್ ಅಲ್ಲಿ ಇವತ್ತು ಕಂಪನಿಯ ನಂಬರ್ಸ್ ಅಲ್ಲಿ. ಸೊ ನೋಡೋಣ ಇವತ್ತು ನೋಡಬಹುದು I T sector ಎಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಕೂಡ ಇದರಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇದರ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೆನ್ ಪರ್ಸೆಂಟ್ ಡೌನ್ ಇದೆ, ಒನ್ ಇಯರ್ ಅಲ್ಲಿ ನೈನ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಜೊತೆಗೆ ಡೌನ್ ಕೂಡ ಆಗಿತ್ತು, ನಂತರ ರಿಕವರ್ ಆಗಿ ಮತ್ತೆ ಡೌನ್ ಆಗಿದೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ ಅಂತ. ಐವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಎಲ್ ಎನ್ ಟಿ ಗ್ರೂಪ್ ನ ಕಂಪನಿ. ನಂತರ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್, ಇದು ಕೂಡ ಒಂದು I T sector ನ ಸ್ಟಾಕ್, ಇದರ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಇಲ್ಲಿನ ಪರ್ಫಾರ್ಮೆನ್ಸ್ ನೋಡಬಹುದು, ತುಂಬಾ ಚೆನ್ನಾಗಿದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಆಗಿದೆ, ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನೋಡೋಣ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇದರ ಎಸ್ಟಿಮೇಷನ್ಸ್ ನನಗೆ ಸಿಗಲಿಲ್ಲ ಎಲ್ಲೂ ಕೂಡ. ಕೆಲವು ಸಲ ಕೆಲವು ಕಂಪನಿಗಳಿಗೆ ಎಸ್ಟಿಮೇಷನ್ಸ್ ಇರೋದಿಲ್ಲ, ಅಂದ್ರೆ ಯಾವುದೇ ಬ್ರೋಕರೇಜಸ್ ಕೊಟ್ಟಿರೋದಿಲ್ಲ. ಬಟ್ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂಬರ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ year on year. Net profit ಅಲ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಷ್ಟೇ, ಬಟ್ ಇಯರ್ಲಿ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡೋದ್ರೆ ಇತ್ತೀಚೆಗೆ ಒನ್ ಇಯರ್ ಅಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಇದೆ, ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಆಲ್ ಟೈಮ್ ಹೈ ಅಲ್ಲಿ ಇದೆ. ಈ ಸ್ಟಾಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಬಂದಿಲ್ಲ, ಕರೆಕ್ಷನ್ ಬಂದರೂ ಕೂಡ ರಿಕವರ್ ಆಗಿದೆ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ನಂತರ ಜೆ ಎಸ್ ಡಬ್ಲ್ಯೂ ಇನ್ಫ್ರಾದ ರಿಸಲ್ಟ್ ಕೂಡ ಇತ್ತು ಇವತ್ತು ನೋಡಬಹುದು. ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಡೌನ್ ಇದೆ, ಬಟ್ ಇಯರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಫಿಫ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಎಬಿಟ್ ಅಲ್ಲಿ again quarterly down, yearly performance ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ರ್ಯಾಲಿಸ್ ಇಂಡಿಯಾ ಇದ್ರ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಎಬಿಟ್ ಅಲ್ಲಿ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಚೆನ್ನಾಗಿದೆ. ಸರಿ ಗೆಳೆಯರೆ, ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೀನಿ. ಈಗಾಗಲೇ ಪಾಲಿಕ್ಯಾಬ್ ಇಂಡಿಯಾ, ಹ್ಯಾವೆಲ್ಸ್ ಈ ರೀತಿಯ ಕಂಪನಿಗಳ ಬಗ್ಗೆ ಮೊದಲನೇ ವಿಡಿಯೋದಲ್ಲೇ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಅವೆಲ್ಲನೂ ಕೂಡ ಅಲ್ಲೇ ಕವರ್ ಆಗಿದೆ. ಹಾಗಾಗಿ ಇಲ್ಲಿ ಕವರ್ ಮಾಡಕ್ ಹೋಗಿಲ್ಲ ಅಥವಾ ಮೆನ್ಷನ್ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಡ್ಯೂರಿಂಗ್ the market result ಬಂದಿದ್ರಿಂದ ಈಗಾಗಲೇ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಆ ಕಂಪನಿಗಳ ರಿಸಲ್ಟ್ಗೆ ಬಂದಿದೆ. ಸೊ ಈ ಸ್ಟಾಕ್ ಗಳನ್ನ, ಅಂದ್ರೆ ಈ ವಿಡಿಯೋದಲ್ಲಿ ಕವರ್ ಮಾಡಿದಂತಹ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ Infosys morning A D R closing ಅನ್ನ ನೋಡಿ, ಅದ್ರ ಮೇಲೆ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ, ಎಸ್ಪೆಷಲಿ Infosys ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.